ಫ್ರೆಂಡ್ಸ್, ನಾನಿವತ್ತು ರಜೆ ಇರೋದ್ರಿಂದ ನಮ್ಮ mandya ಕಡೆ ಬಂದಿದ್ದೆ. ಸೊ ಮಂಡ್ಯದಲ್ಲಿ ಒಂದು ಏನು ಚಿಕ್ಕಬ್ಯಾಡ್ರಳ್ಳಿ ದೊಡ್ಡಬ್ಯಾಡ್ರಳ್ಳಿ ಅಂತಿದೆಯೋ ಆ ಕಡೆ ಸೈಡ್ ಬಂದಿದ್ದೆ. ಒಂದು ಹಾಗೇನೆ ಸುಮ್ಮನೆ ಒಂದು ಒಮ್ಮೆ ಈ ಕಬ್ಬು ಅರಿಯೋ ಯಂತ್ರ ಮತ್ತು ಹಾಗೆಯೇ ಬೆಲ್ಲ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ತೋರಿಸೋಣ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಮಾಡ್ತಾರೆ, ಏನೆಲ್ಲ ಕೆಮಿಕಲ್ ಏನಾದರೂ ಯೂಸ್ ಮಾಡ್ತಾರಾ, ಅಥವಾ ಆರ್ಗ್ಯಾನಿಕ್ ಬೆಲ್ಲ ಅಂತ ಎಲ್ಲ ಬರ್ತಾ ಇದೆಯಲ್ಲ ಇವಾಗ, ಕಪ್ಪುಗೆಲ್ಲ ಇರುತ್ತೆ ಆರ್ಗ್ಯಾನಿಕ್ ಬೆಲ್ಲ ಅಂತ ತಿಂತೀವಿ ನಾವು. ಸೊ ಅದೆಲ್ಲ ನಿಜನಾ, ಏನು ಆರ್ಗ್ಯಾನಿಕ್ ಬೆಲ್ಲ ಅಂದರೆ ಏನು ಹಾಕ್ತಾರೆ ಅನ್ನೋದ್ರ ಬಗ್ಗೆ ಕೇಳೋಣ. ಸೊ ಇಲ್ಲಿ ಹಿಂದಿಯವ್ರು ಇದ್ದಾರೋ ಕನ್ನಡದವ್ರು ಇದ್ದಾರೋ ಗೊತ್ತಿಲ್ಲ. ಸರ್, ನಿಮಗೆ ಮಾತು ಬರುತ್ತಾ? ಮಾತಾಡೋಕೆ ಬರುತ್ತಾ? ಮಾತಾಡೋಕೆ ಬರುತ್ತಾ ಅಂದೆ.
मतलब
ಕನ್ನಡ ಮಾತಾಡ್ತೀರಾ ನೀವು?
नहीं नहीं आ रही समझ में, वो समझ जाएगी।
ಹಾಂ, ಓಕೆ. ಇಲ್ಲೆಲ್ಲ ಹಿಂದಿಯವರು ಇದ್ದಾರೆ.
यहाँ के लोग इतने जी को समझते हैं।
ಹಾಂ, ಓಕೆ ಓಕೆ. ಹಿಂದಿ ನೈ, Kannada.
आप हिंदी में बोल जाते, हम पढ़ना नहीं, तो आप भाषा बोल रहे हैं,
It's okay, it's okay.
कोई बात।
ಇದೇನಕ್ಕೆ ಹೋಗ್ತಾ ಇರೋದು ಇದು?
हाँ, इसमें गंडे लगते हैं, इसमें गंडे लगते हैं, यहाँ पे रसा पड़ता है।
ಓಕೆ, ಇಲ್ಲಿ ಇದನ್ನ ಹಾಕ್ಬಿಟ್ಟು ಇದು ಮೇ ಬಿ ಬೆಲ್ಲ ಬೇಯಿಸೋದಕ್ಕೆ ಯೂಸ್ ಮಾಡ್ತಾ ಇರೋದು ಇದೆ ಆ್ಯಕ್ಚುಲಿ. ಸೊ ನೋಡೋಣ ಎಲ್ಲ ಒಳಗಡೆ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಆರ್ಗ್ಯಾನಿಕ್ ಬೆಲ್ಲ ಹೇಗಿರುತ್ತೆ ಅಂತೇಳಿ. ಈ ಕಡೆ ಬಂದು ಇಲ್ಲಿ ಬೆಲ್ಲನ ಆಲ್ರೆಡಿ ಪ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ತೋರಿಸ್ತೀನಿ ನಾನು ಈ ಕಡೆ. ಸೊ ಏನಿದೆ ಏನಿಲ್ಲ ಅನ್ನೋದನ್ನು. ಆರ್ಗ್ಯಾನಿಕ್ ಬೆಲ್ಲನ ಶೂಕೆ ಓಕೆ, ಶೂ ಹಾಕೊಂಡು ಹೋಗ್ಬೋದಂತೆ. ತೋರಿಸ್ತೀನಿ. ಇವರು ನೋಡಿ ಪ್ಯಾಕ್ ಮಾಡ್ತಾ ಇದ್ದಾರೆ ಇದು ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ. ಹಾಂ, ಓಕೆ, ಆರ್ಗ್ಯಾನಿಕ್ ಬೆಲ್ಲ ಕಪ್ಪಾಗಿದೆ. ಸೊ ಆರ್ಗ್ಯಾನಿಕ್ ಬೆಲ್ಲ ಮಾಡಲಿಕ್ಕೆ ಏನು ಮಾಡ್ತಾರೆ, ಇಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ನೋಡಿ. ಸೊ ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ನನಗೆ ಗೊತ್ತಿರೋ ಪ್ರಕಾರ ಇದು ಇಲ್ಲಿ ಪಾನ್ ಬೆಲ್ಲದ ಪಾನ್ಕನ ಇಲ್ಲಿಗೆ ಬಿಟ್ಕೋತಾರೆ ಅನಿಸುತ್ತೆ ಮೇ ಬಿ. ಹಾಂ, ಇಲ್ಲೂ ಆ್ಯಕ್ಚುಲಿ ಸ್ಲಿಪ್ಪರೆಲ್ಲ ಹಾಕೊಂಡು ಓಡಾಡಿದ್ದಾರೆ. ಸೊ ನೋಡೋಣ. ಪಾನ್ಕ ತ್ರೀ ಐಟಮ್. ಸರ್, ಕನ್ನಡ ಬರುತ್ತಲ್ಲ? ಕನ್ನಡ ಬರುತ್ತಲ್ವ ನಿಮಗೆ?
ಕನ್ನಡ
ಕನ್ನಡ ಬರುತ್ತಲ್ಲ ಸ್ವಲ್ಪ?
ಸ್ವಲ್ಪ
ಆರ್ಗ್ಯಾನಿಕ್ ಬೆಲ್ಲ, ಆರ್ಗ್ಯಾನಿಕ್
ಆರ್ಗ್ಯಾನಿಕ್
ನೈ the normal ಬೆಲ್ಲ high ನಾರ್ಮಲ್ that one
normal ಆಯ್ತಾ? ಚಕ್ಕೆ ಪೌಡರ್ ಕಮ್ಮಿ ಆಯ್ತಾ?
ಚಕ್ಕೆ ಪೌಡರ್.
ಬೇಡ, ಇದು ಆಯ್ತಾ?
ಓಕೆ, ಅದು ಆರ್ಗ್ಯಾನಿಕ್ ಬೆಲ್ಲನಾ? ಅದು ಆರ್ಗ್ಯಾನಿಕ್ ಬೆಲ್ಲನಾ ಅಂತ.
ಎಲ್ಲ ಸೂಪರ್ ಆಯ್ತಾ, ಚಕ್ಕೆ ಪೌಡರ್ ಕಮ್ಮಿ ಆಯ್ತಾ.
ಹಾಂ ಹಾಂ ಓಕೆ.
ಹಾ.
ವೈಟ್ ಆಯ್ತಾ, ಚಕ್ಕೆ ಪೌಡರ್ ಜಾಸ್ತಿ ಆಯ್ತಾ.
ನೋಡಿ, ಇದು ಬೆಲ್ಲ ಹಿಂಗೆ ಬೇಯ್ತೈತೆ. What is different between three items?
हाँ हाँ हाँ।
What difference?
ನೀಲಡಿಗೆ
ಏನು ಮೂರು ಥರ ಬೇಯ್ತೈತೆ, ಏನು ಮಾಡ್ತಾರೋ ಗೊತ್ತಿಲ್ಲ ಇವರು. So what is this?
हड्डी।
यो ಮೇಲ್ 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 ಸಫಾಯಿ.
ಮಡ್ಡಿ. ಹಾಂ, ಓಕೆ, this one
ಹ್ಮ್ ऊपर आता मेल।
ಇದು ಮಡ್ಡಿ. ಅಲ್ಲಿಂದ ಬೆಂದು ಬರುತ್ತಲ್ಲ, ಇದು ಮಡ್ಡಿ ಇದು actually. Hmm okay. So may be ಇದು ಕೆಳಗಡೆ ಹೋಗ್ತಾ ಇದೆ, ಅಲ್ಲಿ ಆಗ್ತಾ ಇದಾರಲ್ಲ ಅದು ಅದು ಬಂದು ಕೆಳಗಡೆ ಬೇಯಿಸ್ಲಿಕ್ಕೆ ಆಗ್ತಾ ಇರೋದು. This also ಮಡ್ಡಿ. ಮಡ್ಡಿ, ಇದೆಲ್ಲ ಮಡ್ಡಿ.
ನೀರು.
ಹಾಂ, ಅಂದರೆ ಏನು ಗಷ್ಟ ಅಂತ ಬರುತ್ತೋ ಮತ್ತೆ ಗಲೀಜು ಅಂತ ಬರುತ್ತೋ ಬೆಲ್ಲ ಬೆಂದಂಗೆ ಬೆಂದಂಗೆ, ಸೊ ಅದು ಮಡ್ಡಿಯಾಗಿ ಈ ಕಡೆ ಬರ್ತಾ ಇದೆ. So what is this?
What is this?
ಹಾಂ,
ऊपर जूस आयता, जूस।
juice.
हाँ, What juice?
What juice?
गन्ने का जूस।
ಓಕೆ, ಎಲ್ಲ ಕನ್ನಡದವರು, ಕನ್ನಡ ಪೀಪಲ್ ನೈ high.
नहीं, पीपल नहीं करना।
Oh okay. What is this one? This one what?
You आयता इन्ने powder.
What powder?
हाँ, इन्ने इन्ने पाउडर।
ಎಣ್ಣೆ, ಎಣ್ಣೆ ಪೌಡರ್.
हाँ,
ವಿಚ್ ಎಣ್ಣೆ powder? Okay, this one
इन्ने इन्ने का तेल, Oil.
oil. Which oil?
हाँ, इन्ने का तेल।
ಎಣ್ಣೆ ಕತ್ತೈಲ್ ಅಂತೆ. ಏನು Kamadhenu? Castor oil.
हाँ हाँ, right.
Castor oil, right? This one castor oil actually.
Soda ईगस ಇದು Soda.
Castor oil ಏನಕ್ಕೆ ಬಳಸ್ತಾರೆ ಅಂತ ಗೊತ್ತಿಲ್ಲ. Soda.
हाँ, Which soda?
Which soda? ಹಾಂ, what soda?
Soda खाने वाला।
ಖಾನೆ ವಾಲಾ ಸೋಡಾ.
हाँ,
ವೈ ಸೋಡಾ ಮಿಕ್ಸಿಂಗ್?
मिक्सिंग।
ಏನೋ ಸೋಡಾನು ಹಾಕ್ತಾರಂತೆ.
हाँ, सेल्फ ಇದು।
So this panka will come here. ಹಾಂ ಹಾಂ
हाँ, अभी बीस मिनट के अभी अंडा बता।
ಓಕೆ.
ओके।
ಆ್ಯಕ್ಚುಲಿ ಇದು ಬಂದು ಏನು ಬೆಲ್ಲ ತಯಾರಿಸ್ತಾರೋ ಆ ಒಂದು ಇದು.
Six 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 six
Six what six?
बंदे, एक दो तीन चार पाँच छः।
Okay. So ಬೆಲ್ಲ ತಯಾರು ಮಾಡೋದು ತುಂಬ ನೀಟಾಗಿ ಇಟ್ಟಿದ್ದಾರೆ, ಏನು ಅಷ್ಟೊಂದು ಗಲೀಜಾಗಿ ಏನಿಲ್ಲ ಆ್ಯಕ್ಚುಲಿ. ಕೆಲವು ಕಡೆ ಗಲೀಜಾಗೆಲ್ಲ ಇಟ್ಟಿರ್ತಾರೆ, ಇವರ ಆ್ಯಕ್ಚುಲಿ ಗಲೀಜಾಗಿ ಏನು ಇಟ್ಟಿಲ್ಲ ಮೇ ಬಿ. ನೋಡಿ, ಕಾಮಧೇನು ಕ್ಯಾಸ್ಟರ್ ಆಯಿಲ್ನ ಬೆಲ್ಲಕ್ಕೆ ಹಾಕ್ತಾರೆ. ಸೊ ಪಾನ್ಕನ ಏನು ಇಲ್ಲಿಗೆ ಹಾಕೊಂಡು ಆಮೇಲೆ ಅಲ್ಲಿ ಅಚ್ಚಿಗೆ ಮೇ ಬಿ ಬಿಡ್ತಾರೆ ಅನ್ಸುತ್ತೆ. ಬಟ್ ಇದು ಇನ್ನೊಂದು ಸ್ವಲ್ಪ ನೀಟಾಗಿ ಇಟ್ಕೋಬೇಕಾಗಿತ್ತು, ಅಷ್ಟೊಂದು ನೀಟಾಗಿ ಇಟ್ಕೊಂಡಿಲ್ಲ ಬೆಲ್ಲದ್ದು. ಓಕೆ, ಇವರೇನೋ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ, ನೋಡೋಣ. ಮತ್ತೆ ನಿಮಗೆ ಕನ್ನಡ ಬರುತ್ತಾ ಸರ್? ಕನ್ನಡ ಕನ್ನಡ ಬರುತ್ತಾ? ಅದು ಮೂರ್ದು ಐಟಮ್ ಮಾಡಿದ್ರಲ್ಲ, ಏನದು?
ಮೂರು ಐಟಮ್ ಮೂರು ಐಟಮ್ ಇಲ್ಲ ಇದು.
ಓಕೆ, ಸಪ್ರೇಟ್ ಆಯ್ತು,
ಸೆಪ್ರೇಟ್ ಆಯ್ತು. ಹಾಂ, ಕೆಮಿಕಲ್ ಇಲ್ಲ.
ಕೆಮಿಕಲ್ ಇಲ್ಲ, ಓಕೆ.
ಚಕ್ಕೆ
ಬಟ್ ಮೂರು ಥರ ಬೇಯ್ತೈತಲ್ಲ, ಅದು ಏನೇನು ಹೇಗೆ ಅಂತ ಅದು ತಯಾರು ಮಾಡೋದು?
ಬಾಣ್ಲಿ, ಮೂರು ಬಾಣ್ಲಿ, ನಾಲ್ಕು ಬಾಣ್ಲಿ ಬೇಗ.
ಹ್ಞೂ ಹಾಂ ಹಾಂ ನಾಲ್ಕು ಪಾಯಿಂಟ್ ಓ ವೈ
ನಾಲ್ಕು ಬಾಣ್ಲಿ ಆಯ್ತು. ನಾಲ್ಕು ಬಾಣ್ಲಿ ಮೇ ಫಸ್ಟ್ ಬಾಣ್ಲಿ ಮೇ ಬೆಲ್ಲ ಆಯ್ತಾ, ಹೀಗೆ ದೂध ಆಯ್ತಾ, ದೂध ಹೀಗೆ ಬೇ ಏಟ್ ಬಾಣ್ಲಿಗೆ ಆಯ್ತಾ, ಫಿಲ್ಟರ್ ಆಯ್ತಾ, ಫೇರ್ ಹೀಗೆ ಆಯ್ತಾ, ಮೂರು ಬಾಣ್ಲಿಗೆ ಕ್ಲಿಯರ್ ಆಗುತ್ತಾ, ಫಿರ್ ನಾಲ್ಕು ಬಾಣ್ಲಿ ಫಸ್ಟ್ ಮಾರ್ತ ರೆಡಿ हो जाए.
ಹಾಂ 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 ಓಕೆ ಹಾಂ ಓಕೆ ಹಾಂ ಓಕೆ, ರೆಡಿ ಹೋತಾ? ಓಕೆ. ಸೊ ಅಲ್ಲಿ ನಾನು ತೋರಿಸ್ದಂಗೆ ನಾಲ್ಕನೇ ಬಾಂಡ್ಲಿ ಇದೆಲ್ಲ ಜಾಸ್ತಿ ಚೆನ್ನಾಗಿ ಕಲರ್. ಇಲ್ಲಿ ನೋಡಿ, ಇದನ್ನು ತೊಳೆದ್ಬಿಟ್ಟು ಇದಕ್ಕೆ ಪಾನ್ಕನ ಬಿಡ್ತಾರೆ. ಸೊ ಇದಕ್ಕೆ ಪಾನ್ಕ ಬಿಟ್ಟು ಆಮೇಲೆ ಆ ರೀತಿ ಅಚ್ಚುಗಳನ್ನ ತಯಾರು ಮಾಡ್ತಾ ಇರೋದು. ಸೊ ಇದನ್ನ ಆರ್ಗ್ಯಾನಿಕ್ ಅಂದರೆ ಚಕ್ಕೆ ಯೂಸ್ ಮಾಡ್ತಾರಂತೆ. ಈ ಇಲ್ಲಿ ನೋಡಿ, ಇಲ್ಲಿಗೂ ಸ್ವಲ್ಪ ನೀರು ಹಾಕೊಂಡಿದ್ದಾರೆ ಪಾನ್ಕ ಇದು ಮಾಡಲಿಕ್ಕೆ. ಸೊ ಇದು ಬಂದು ಕ್ಯಾಸ್ಟರ್ ಆಯಿಲ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯಿತು. ಸೊ ಈ ಪಾನ್ಕನ ಬಂದು ಅವರು ಇಲ್ಲಿ ಉಯ್ಯೋದು. ಸೊ ಆ ಪಾನ್ಕನ ಉಯ್ದರೆ ಅದು ಬೆಲ್ಲಕ್ಕೆ ಆ ರೀತಿ ಅಚ್ಚುಗಳಿಗೆ ಬರೋದು. ಸೊ ನೆಕ್ಸ್ಟ್ ಟೈಮು ನಮ್ಮ ಕಡೆ ಹಳ್ಳಿ ಕಡೆ ಬಳಸ್ತಾರಲ್ಲ ಬೆಲ್ಲ ಅಚ್ಚುಗಳು, ಸೊ ಆ ಅಚ್ಚುಗಳನ್ನ ಮಾಡೋಂಥದ್ದು ನಾನು ಸಮಯ ಸಿಕ್ಕಾಗ ಏನಾದರೂ ಆ ಕಡೆ ಹೋದರೆ ನಮ್ಮ ಕಡೆ. ಸೊ ಇಲ್ಲಿಗೆ ಬಂದ್ಬಿಟ್ಟು ಹಾಲು ಬೀಳೋದು, ಕಬ್ಬಿನ ಹಾಲು. ಆ್ಯಕ್ಚುಲಿ ಕಬ್ಬಿನ ಹಾಲು ಏನಿದೆಯೋ ಅದು ಇಲ್ಲಿ ಪಾನ್ಕಾಗಿ ಬಂದು ಬೀಳುತ್ತೆ. ಸೊ ಮೊದಲನೇದು. ಸೊ ಇಲ್ಲಿಂದ ಇಲ್ಲಿಗೆ ಹಾಕೋತಾರೆ ಅವರು, ಬೆಂದಂಗೆ ಬೆಂದಂಗೆ ಇದು ಮಾಡಿ ಆಮೇಲೆ ಮಡ್ಡಿನ ಅಲ್ಲೇ ಉಳಿಸ್ತಾರೆ ಆ್ಯಕ್ಚುಲಿ. ಸೊ ಅದು ಎರಡನೇ ಐಟಮು. ಸೊ ಇದಾದಮೇಲೆ ಇಲ್ಲೂ ಸಹ ಫಿಲ್ಟರ್ ಮಾಡಿ ಇಲ್ಲಿಗೆ ಹಾಕೋತಾರೆ ಆ್ಯಕ್ಚುಲಿ. ಅಲ್ಲೂ ಸಹ ಫಿಲ್ಟರ್ ಮಾಡಿ ಇದು ಜಾಸ್ತಿ ಬೆಂದಾದ್ಮೇಲೆ ಅಲ್ಲಿಗೆ ಹಾಕೊಳ್ಳೋದು ಅವರು. ಅಲ್ಲಿ ಇನ್ನೂ ಚೆನ್ನಾಗಿ ಬೆಂದಾದ್ಮೇಲೆ ಪಾನ್ಕ ಆಗುತ್ತೆ ಫುಲ್ಲು ಕಂಪ್ಲೀಟು. ಅಲ್ಲಿಗೆ ಏನೇನು ಬೇಕು, ಈ ಸೋಡಾ ಆಗಿರ್ಬೋದು, ಕ್ಯಾಸ್ಟರ್ ಆಯಿಲ್ ಆಗಿರ್ಬೋದು, ಮತ್ತು ಏನೋ ಆಯಿಲ್ ಪೌಡರ್ ಅಂತ ಹೇಳಿದ್ರು. ಅದೇನು ಅಂತ ಅವರು ಹೇಳ ಕರೆಕ್ಟಾಗಿ ಹೇಳ್ತಾ ಇಲ್ಲ, ಮತ್ತು ನನಗೂ ಕರೆಕ್ಟಾಗಿ ಕೇಳೋಕ್ಕೆ ಬರ್ತಾ ಇಲ್ಲ ಹಿಂದಿನ. ಸೊ ಯಾಕಂದರೆ ನಾವು ಇಂಗ್ಲೀಷ್ನೇ ಅಷ್ಟು ಚೆನ್ನಾಗಿ ಯೂಸ್ ಮಾಡ್ತೀವಿ ಕನ್ನಡದವರು, ಮಂಡ್ಯದವರು. ಇನ್ನು ನಾನು ಆ್ಯಕ್ಚುಲಿ ಮಂಡ್ಯದವರು ಇನ್ನೂ ಇಂಗ್ಲೀಷ್ ಚೆನ್ನಾಗಿ ಮಾತಾಡೋರೆಲ್ಲ ಇದ್ದಾರೆ, ಆಮೇಲೆ ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ನನಗೆ ಜಾಸ್ತಿ ಇಂಗ್ಲೀಷ್ ಬರ ಸ್ವಲ್ಪ ಇಂಗ್ಲೀಷ್ ಯೂಸ್ ಮಾಡ್ತೀನಿ. ಸೊ ಹಿಂದಿಲೆಲ್ಲ ನನಗೆ ಮಾತಾಡ್ಲಿಕ್ಕೆ ಬರಲ್ಲ, ಅರ್ಥ ಆಗುತ್ತೆ ಬಟ್ ಮಾತಾಡ್ಲಿಕ್ಕೆ ಬರಲ್ಲ. ಸೊ ಅಲ್ಲಿಂದ ಇಲ್ಲೇನಾದರೂ ಕಷ್ಟ ಉಳಿದ್ರೆ ಇಲ್ಲಿಗೆ ಅವರು ಇದು ಮಾಡ್ತಾರೆ. ಸೊ ಇಲ್ಲಿಗೆ ಪಾನ್ಕ ಹಾಕೊಂಡು ಅಲ್ಲಿಂದ ಮೇ ಬಿ ಇದರಲ್ಲಿ ಬಂದ್ಬಿಟ್ಟು that panka will come here by this. ಹಾಂ ಓಕೆ. ಯಾ ಯಾವುದರಿಂದ ಹಾಕ್ತೀರಿ ಇಲ್ಲಿಗೆ? ಇಲ್ಲಿಗೆ ಯಾವುದರಿಂದ ಹಾಕ್ತಾರೆ ಅಲ್ಲಿಂದ?
इधर से मारते, इधर चोटते।
ಹಾಂ, ಓಕೆ, ಯೂಸ್ ಇದನ್ನ ಯೂಸ್ ಮಾಡ್ತೀರಾ? ಹಾಂ, ಓಕೆ. ಈ ಬಕೆಟ್ಗಳನ್ನ ಆ್ಯಕ್ಚುಲಿ ಅವರು ಯೂಸ್ ಮಾಡೋದು. ಅಂದರೆ ಎಲ್ಲ ಅಂಟ್ಕೊಬಿಟ್ಟಿದೆ, ಪಾನ್ಕುದ್ದೆ ಅನಿಸುತ್ತೆ. ಹಾಂ, ಆರ್ಗ್ಯಾನಿಕ್ ಬೆಲ್ಲಕ್ಕೆ ಏನು ಹಾಕ್ತಾರೆ ಅಂತಂತಂದರೆ ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ನೀಟಾಗಿ ಇಟ್ಕೋಬೇಕಾಯ್ತು, ಬಟ್ಟು ಡೈಲಿ ಮಾಡೋದ್ರಿಂದ ಅವರು ಏನು ನೀಟ್ ಮಾಡಲ್ಲ ಅನಿಸುತ್ತೆ. ಇರಲಿ ಆ್ಯಕ್ಚುಲಿ. ಸೊ ಇದು ನೋಡಿ ಆರ್ಗ್ಯಾನಿಕ್ ಬೆಲ್ಲ ಅಂತ ಅವರು ನಮಗೆ ಕೊಡೋದು. ಆ್ಯಕ್ಚುಲಿ ಹಾಪ್ಕಾಮ್ಸ್ಗಳಲ್ಲಿ ಈ ಬೆಲ್ಲನ ಆ್ಯಕ್ಚುಲಿ ಕೊಡೋದು ನಮಗೆ ಆರ್ಗ್ಯಾನಿಕ್ ಬೆಲ್ಲ ಅಂತೇಳಿ. ನಾನೊಂದು ಪೀಸು ತಗೊಂಡು ಯೂಸ್ ಮಾಡಿ ತಿನ್ನಲಿಕ್ಕೆ ನೋಡ್ತೀನಿ, ನೋಡೋಣ. ಇಲ್ಲೆಲ್ಲೂ ಸಿಗ್ತಾ ಇಲ್ಲ ಆ್ಯಕ್ಚುಲಿ.
वो अच्छा नहीं है।
ಅಚ್ಚಾ ನೈ, ಓಕೆ, ಗಿವ್ ಮಿ ಒನ್ ಅಚ್ಚಾ ವಾಲಾ bro.
हाँ वो इसमें तो
Can I take one freely? Okay, thank you. But free ಕೊಡ್ತಾರೆ ಅಂತ ಅಂದ್ಬಿಟ್ಟು ಯಾರು ಬೀಳಬೇಡಿ, <laughs> ನಾನು ಬೀಳಲ್ಲ. ಬಟ್ ಟೇಸ್ಟ್ ನೋಡಲಿಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಫಾರ್ ಆರ್ಗ್ಯಾನಿಕ್ ಬೆಲ್ಲ ಚಕ್ಕೆ ಲವಂಗ ಯೂಸ್ ಮಾಡ್ತಾರಾ ಸರ್?
हम्म
ಚಕ್ಕೆ ಚಕ್ಕೆ ಯೂಸ್ ಮಾಡ್ತಾರಾ ಆರ್ಗ್ಯಾನಿಕ್ ಬೆಲ್ಲಕ್ಕೆ?
चक्के चुक्के कुछ नहीं, कोई आइटम नहीं है।
ಕೊಯ್ ಐಟಮ್ ನೈ.
नहीं।
This organic bella or what?
Hmm Normal एकदम।
Normal bella? ನಾರ್ಮಲ್.
हाँ
ಸೊ ಇದು ನಾರ್ಮಲ್ ಅಂತೆ ಆ್ಯಕ್ಚುಲಿ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದನ್ನೇ ಆರ್ಗ್ಯಾನಿಕ್ ಅಂತ ಮಾರೋರಿದ್ದಾರೆ. ಫಾರ್ ಎಕ್ಸಾಂಪಲ್ಲು ಇತ್ತೀಚೆಗೆ ಫೇಮಸ್ ಆಗಿರುವಂತಹ ಒಂದು ಭೂ ವರಹನಾಥ ಕಲ್ಲಹಳ್ಳಿ ಅಂತ ಏನು ದೇವಸ್ಥಾನ ಇದೆಯೋ ಕೇರ್ಪೇಟೆ ತಾಲೂಕಲ್ಲಿ ಗಂಜಿಗೆರೆ ಪಕ್ಕ, ಅಲ್ಲಿ ಪ್ರಸಾದ ತಿಂದಾದ್ಮೇಲೆ ತುಂಬಾ ಜನ ಬಂದು ಆರ್ಗ್ಯಾನಿಕ್ ಬೆಲ್ಲ ಅಂತೇಳಿ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಇವ್ರನ್ನ ಆರ್ಗ್ಯಾನಿಕ್ ಬೆಲ್ಲಕ್ಕೆ ಏನೇನು ಐಟಮ್ ಯೂಸ್ ಮಾಡ್ತಾರೆ ಅಂತ ಕೇಳಲಿಕ್ಕೆ ಬಂದೆ ನಾನು ಆ್ಯಕ್ಚುಲಿ, ಇವ್ರೇನಾರು ಮಾಡ್ತಾರಾ ಹೇಗೆ ಅಂತೇಳಿ. ಸೊ ಪಾಪ ಇವರೆಲ್ಲ ಹಿಂದಿ ವಾಲಗಳು. ಮೇ ಬಿ ಈ ಮೈಸೂರು ಶುಗರ್ ಕಾರ್ಖಾನೆ ಇದೆಯಲ್ಲ, ಸೊ ಇದು ಸ್ಟಾರ್ಟ್ ಆದಮೇಲೆ ಇಲ್ಲೆಲ್ಲ ಹಿಂದಿಯವರೆಲ್ಲ ಇಲ್ಲಿ ಬಾಡಿಗೆಗೆ ತಗೊಂಡು ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಸೊ ನೋಡಿ ಅಲ್ಲಿ ಅಚ್ಚುಗಳಾದ್ಮೇಲೆ ಅಲ್ಲಿ ಅಚ್ಚುಗಳೆಲ್ಲ ಆದಮೇಲೆ ಬಂದ್ಬಿಟ್ಟು ಇದನ್ನ ಈ ರೀತಿ ಮಾಡಿಕೊಂಡು ಇಲ್ಲಿ ಹಾರ ಹಾಕ್ಬಿಟ್ಟು, ಹಾರಕ್ಕಾದ್ಮೇಲೆ ಹಿಂಗೆ ಅವರು ಶಿಫ್ಟ್ ಮಾಡ್ಕೋತಾರೆ. ಮತ್ತು ಇಲ್ಲಿ ತೂಕ ಮಾಡ್ತಾ ಇದ್ದಾರೆ. ತೂಕ ಮಾಡಿಕೊಂಡು ಅನಂತರ ಅವರು ಮಾರಾಟಕ್ಕೆ ಕಳಿಸೋದು. How much rupees
ಐವತ್ತು ರೂಪಾಯಿ ಫಿಫ್ಟಿ.
K G?
हाँ के जी।
ಇದು ಕೆ ಜಿಗೆ ಐವತ್ತು ರೂಪಾಯಿ. ಸಿಂಗಲ್ ಸಿಂಗಲ್ ನೈ, ಇದು ಸಿಂಗಲ್ ಕೊಡಲ್ಲ, ಕೆ ಜಿ ಲೆಕ್ಕದಲ್ಲಿ ಕೊಡೋದಂತೆ.
हाँ ಸಿಂಗಲ್ नहीं के जी।
ಸೊ ಈ ರೀತಿ ಅಚ್ಚುಗಳು ಬರ್ತಾ ಇದೆ ಇವಾಗ. ಮೊದಲು ನಾವು ಉಂಡೆ ಬೆಲ್ಲ ಅಂತ ಕರಿತೀವಿ. ಅಚ್ಚು ಬೆಲ್ಲ ಆದಮೇಲೆ ಸಿಟಿ ಕಡೆ ಬಂದಾಗೆಲ್ಲ ಉಂಡೆ ಬೆಲ್ಲ ಸಿಕ್ತಿತ್ತು, ಅದು ವೈಟಾಗಿರ್ತಿತ್ತು. ಅದಕ್ಕೇನೋ ಪೌಡ್ರ್ ಹಾಕಿ ಇದು ಮಾಡ್ತಾರೆ ಆ್ಯಕ್ಚುಲಿ. ಆರ್ಗ್ಯಾನಿಕ್ ಬೆಲ್ಲಕ್ಕೂ ಏನೋ ಹಾಕ್ತಾರೆ, ಏನು ಹಾಕ್ತಾರೆ ಅಂತ ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಆರ್ಗ್ಯಾನಿಕ್ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಅಂತಾರೆ, ನನಗೆ ಗೊತ್ತಿಲ್ಲ. ಸೊ ನೆಕ್ಸ್ಟು ಇಲ್ಲಿ ಶಿಫ್ಟ್ ಮಾಡ್ಕೊಂಡು ಅವರು ಹಿಂಗೆ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ವೀಡಿಯೋದಲ್ಲಿ ಇದನ್ನು ತೋರಿಸ್ಬೇಕು ಅಂದ್ಕೊಂಡೆ ನಾನು. ಹ್ಞೂ ನಿಮಗೆ ತೋರಿಸ್ತಿದ್ದೀನಿ. ಈ ಬೆಲ್ಲನೂ ಸಹ ತಿಂತಾ ಇದ್ದೀನಿ, ಯಾಕಂದರೆ ಬೆಲ್ಲ ತಿಂದಾಗ ಹ್ಞೂ ತುಂಬ ಚೆನ್ನಾಗಿರುತ್ತೆ ಬೆಲ್ಲ ತಿನ್ನೋಕೆ. ಹ್ಞೂ ಏನಪ್ಪ ಅಂತ ಹೇಳಿದ್ರೆ, you are from same,
Same.
you are from
Recording
Good I नहीं तुम्हारा। One minute.
Uttar Pradesh?
Uttar Pradesh, Muzaffarnagar.
ಹಾಂ, Muzaffarnagar. Sir ನೀವು Uttar Pradesh?
What is your name? What is your name? My Pankaj Kashyap.
ಹಾಂ, ಓಕೆ, ಅವರು ಉತ್ತರ ಪ್ರದೇಶ್, ಇವರು ಸಹ ಉತ್ತರ ಪ್ರದೇಶ್ ಅವಾಗಲೇ ಹೇಳಿದ್ರು.
M P Madhya Pradesh Guna Sutri.
M P Madhya Pradesh. Okay, your name?
Rajesh.
ನಾಮ್ ರಾಜೇಶ್. ಓಕೆ ಸರ್, ನಿಮ್ಮದು?
My name is Neeraj
Neeraj from Nepal.
from Nepal.
Actually ನನಗೆ ಶಾಕ್ ಆಗ್ತಾ ಇದೆ, ಯಾಕಂತ ಹೇಳಿದ್ರೆ ಮಂಡ್ಯ ಜಿಲ್ಲೆನಲ್ಲಿ ಅದು ಸಹ ಚಿಕ್ಕಬೇಡ್ರಳ್ಳಿ ದೊಡ್ಡಬೇಡ್ರಳ್ಳಿ ಒಂದು ಇರೋ ಆಲದ ಮನೆಯಲ್ಲಿ ಇರೋರೆಲ್ಲ ಬೇರೆ ರಾಜ್ಯದವರು, ನಮ್ಮ ಕನ್ನಡದವ್ರು ಒಬ್ಬರು ಇಲ್ಲ. ಮೇ ಬಿ ಮಹಾರಾಷ್ಟ್ರ ಯಾವುದೋ ಅಂದ್ಕೊಂಡಿದೆ, ಬಟ್ ಇರೋರೆಲ್ಲ ಬೇರೆ ಬೇರೆ ರಾಜ್ಯದವ್ರು ಇದ್ದಾರೆ. ಸೊ ಈ ವಿಡಿಯೋ ನೋಡಿದ ನಮ್ಮ ಕನ್ನಡಿಗರು ಯಾವ್ಯಾವ ರೀತಿ ಕಮೆಂಟ್ ಮಾಡ್ತಾರೆ ಅಂತ ನಾನು ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮಂಡ್ಯದಲ್ಲಿ ಮಂಡ್ಯದ ಹಾಲು ಹಾಲ ಏನದು ಮಂಡ್ಯದ ಆಲದ ಮನೆಯಲ್ಲಿ ಬೆಲ್ಲ ಬೇಯಿಸ್ತಾ ಇರೋರೆಲ್ಲ ಬೇರೆ ಬೇರೆ ರಾಜ್ಯದವರು, ಮಂಡ್ಯದವರು ಬೇಯಿಸೋದು ನಿಲ್ಸ್ಬಿಟ್ಟಿದ್ದಾರೆ ಹಿಂಗೆ ಅಂತ ಡೌಟ್ ಆಗ್ತಿದೆ ನನಗೆ. ಬೇರೆ ಬೇರೆ ಒಂದು ಆಲದ ಮನೆಗೆ ಹೋದಾಗ ನಾನು ಚೆಕ್ ಮಾಡಿ ಹೇಳ್ತೀನಿ ತಿಳ್ಕೊಂಡು. Thank you. ನೋಡೋಣ ವಿಡಿಯೋಗೆ ಹೆಂಗೆ ಕಮೆಂಟ್ ಬರುತ್ತೆ ಅಂತ. ಬೆಲ್ಲ ತಿಂದರೆ ಸಮ್ಟೈಮ್ಸು ಈ ನಗಡಿ ಇರುತ್ತಲ್ಲ, ನಗಡಿ ಆಗಿರ್ಬೋದು, ಅದು ಹೋಗೋ ಚಾನ್ಸಸ್ ಇರುತ್ತೆ. ಕೋಲ್ಡಿಂದ ಆಗಿದ್ರೆ ಅದೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ನಮ್ಮ ತಾತ ಏನು ಮಾಡ್ತಿದ್ದೆ ಅಂದರೆ, ಚಿಕ್ಕದ್ರಲ್ಲಿ ನಾನಿದ್ದಾಗ ಈ ದನ ಎಲ್ಲ ಮೇಯಿಸ್ತಿದ್ನಲ್ಲ, ಸೊ ಅವಾಗ ನಮ್ಮ ತಾತ ದನಗಳು ಜರ್ಸಿದ್ರೆ, ಅಂದರೆ ಹುಷಾರು ತಪ್ಪಿದ್ರೆ ದನಗಳಿಗೆ ಒಂದು ಕಾಲಚ್ಚು ಬೆಲ್ಲ, ವೀಳ್ಯದೆಲೆ ವೀಳ್ಯದೆಲೆ ಮತ್ತು ಈರುಳ್ಳಿ ಮತ್ತು ತುಪ್ಪನೂ ಸಹ ಸಮ್ಟೈಮ್ಸ್ ಮಿಕ್ಸ್ ಮಾಡ್ತಿದ್ರು. ಈ ಸೊ ಇದನ್ನು ತಿಂದ ತಕ್ಷಣ, ಇದನ್ನು ತಿನ್ನೋದ್ರಿಂದ ದನಗಳು ಹುಷಾರು ತಪ್ಪಿದ್ರು ಸಹ ಹುಷಾರಾಗ್ತಿದ್ದವು. ಸೊ ನಾನು ಇದನ್ನು ಸಹ ಅಪ್ಲೈ ಮಾಡಿದ್ದೀನಿ ಕೆಲವು ಟೈಮು. ಒಂದು ಸಣ್ಣದು ಈರುಳ್ಳಿ ಮತ್ತು ಬೆಲ್ಲ ಜೊತೆಗೆ ವೀಳ್ಯದೆಲೆ, ಇದನ್ನು ತಿಂದ ತಕ್ಷಣ ಆಟೋಮೆಟಿಕ್ಕು ಸ್ವಲ್ಪ ಎನರ್ಜಿ ಬರುತ್ತೆ ನಮಗೆ. ಇನ್ ಕೇಸು ನಾವು ಸ್ವಲ್ಪ ಎನರ್ಜಿ ಕಡಿಮೆ ಆಗಿದ್ರು ಸಹ ತಿಂದಾಗ, ಮತ್ತು ನೆಗಡಿಗೂ ಸಹ ಯೂಸ್ ಮಾಡ್ತಾರೆ. ಸೊ ಇದಿಷ್ಟು ಬೆಲ್ಲದ ಮನೆಯ ಒಂದು ವಿಡಿಯೋ. ಸೊ ನೆಕ್ಸ್ಟು ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ನೀವು Bro's Life ವಿಡಿಯೋ ಲಾಗ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಹೊಸ ವಿಷಯ ನೋಡಬೇಕು, ತಿಳಿಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. Bro's Life YouTube ಚಾನಲ್ಗೆ ವಾಚ್ ಮಾಡಿದವ್ರಿಗೆ ಧನ್ಯವಾದಗಳು.